ಎಸ್ಟಿ ಮೀಸಲಾತಿಗಾಗಿ ರಾಜ್ಯಮಟ್ಟದ ಬೃಹತ್ ಸಮಾವೇಶ, ಸಮಾಜ ಬಾಂಧವರ ಹೋರಾಟದೊಂದಿಗೆ ಗೆಲುವು ಸಾಧ್ಯ, ರಾಮು ಕೌದಿ ಹೇಳಿಕೆ. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ರಾಜ್ಯ ಮುಖಂಡ ರಾಮು ಕೌದಿ ಇಟಗಿ, ಇದೇ ದಿನಾಂಕ ಇಪ್ಪತ್ತೈದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಲಬುರಗಿ ನಗರದ ಎನ್ಪಿ ಮೈದಾನದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕೂಲಿ ಕಬ್ಬಲಿಗ ಬೆಸ್ತ ಅಂಬಿಗ ರಾಜ್ಯಮಟ್ಟದ ಬೃಹತ್ ಸಮಾವೇಶ ಹಮ್ಮಿಕೊಂಡಿದ್ದು, ಸಮಾಜದ ಎಲ್ಲ ಬಂಧು ಬಾಂಧವರು ಆಗಮಿಸಿ ಎಸ್ಟಿಗಾಗಿ ರಾಜ್ಯಮಟ್ಟದ ಬೃಹತ್ ಸಮಾವೇಶವನ್ನ ಯಶಸ್ವಿಗೊಳಿಸಬೇಕು ಎಂದು ಮಾತನಾಡಿದರು. ರಾಜ್ಯ ಮುಖಂಡರು ರಾಮು ಕೌದಿ ಇಟಗಿ, ತಾಲೂಕಾ ಅಧ್ಯಕ್ಷ ಬುಡ್ಡಪ್ಪ ಬಾರ್ಕೇರ್, ಬಾಳಪ್ಪ ಬಾರ್ಕೇರ್, ಪ್ರಧಾನ ಕಾರ್ಯದರ್ಶಿ ತಾಲೂಕಾ ಖಜಾಂಚಿ ಶಿವಪುತ್ರಪ್ಪ ಮಡ್ಡಿ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Channayya Hiremath, N K S T V four news, Kukanur.
ಕಲಬುರಗಿ ಬರ್ತೇವೆ.
ಹಾಂ,
ಮೊನ್ನೆ ಮಂಡ್ಯ ಮತ್ತು ಬೆಳಗಾವಿಯಲ್ಲಿ ಸಂಪೂರ್ಣ ಯಶಸ್ವಿಯಾಗಿದೆ ಈ ಕಾರ್ಯಕ್ರಮ.
ಡೇಟ್ ಏನು ಸರ್ ಅದು?
ಹಾಂ,
ಡೇಟ್
ಇಪ್ಪತ್ತೈದು ಇದಕ್ಕೆ ನೋಡಿ.
ಇಪ್ಪತ್ತೈದು.
ಇಪ್ಪತ್ತೈದಾ? ಮತ್ತೇನು ಸರ್ ಬೇಡಿಕೆ? ಏನು ಬೇಡಿಕೆ ಸಮಾಜದ? ಮತ್ತೇನು ಎಷ್ಟಿಗೆ ಒಂದು ಸಮಾವೇಶನಾ?
ಈಗ ಸದ್ಯ ಕಾರ್ಯ ನಡೀತಿರೋ ಕಾರ್ಯಕ್ರಮ ಜನಜಾಗೃತಿ ಮತ್ತು ಎಸ್ ಟಿ ಹೋರಾಟ.
ಜಾಗ್ರ ಜಾಗೃತ ಜಾಗೃತ ಸಮಾವೇಶ.
ಹಾಂ
ಆಮೇಲೆ ನಾವು ಮುಖ್ಯವಾಗಿ ನಮ್ಮ ಸಮಾಜನ ತರ್ಬೇಕನ್ನೋ ಉದ್ದೇಶದಿಂದ ಆ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು ನಮ್ಮ ಸಮಾಜದ
ಹಾಂ ಸರಿ.
ಈಗ ಅಲ್ಲಲ್ಲಲ್ಲಿ ಹೋದ ಸರಿ ಒಂದು ಕೊಪ್ಪಳದೊಳಗೆ ಒಂದು ದೊಡ್ಡ ಕಾರ್ಯಕ್ರಮ ಆಯ್ತು.
ಜನರಿಗೆ.
ಶಿವಾಜಿ ಮಡ್ಡೆಗಾರ ಅವರ ನೇತೃತ್ವ ಮತ್ತು ನಮ್ಮ ಎಲ್ಲರ ಸಹಯೋಗದಾಗ ಒಂದು ದೊಡ್ಡ ಕಾರ್ಯಕ್ರಮ ಇಲ್ಲೇ ಪ್ರೆಸ್ ಮೀಟ್ ಮಾಡಿದ್ವಿ. ಅದು ಒಂದು ಸುಮಾರು ಇಪ್ಪತ್ತೈದು ಸಾವಿರ ಜನಸಂಖ್ಯೆ ಕರೆಸಿ ದೊಡ್ಡ ಪ್ರಮಾಣದಾಗ ಸ ಒಂದು ಹೋರಾಟ ಕಾರ್ಯಕ್ರಮ ಮಾಡಿದ್ವಿ.
ಹ್ಞೂ
ಆದ್ರೆ ಮೊನ್ನೆ ಬೆಳಗಾವದೊಳಗೆ ಮಾಡಿದ್ದು ಒಂದು ಜಾಗೃತಿ ಸಮಾವೇಶ ಮಾಡಿದ್ದು, ಒಂದು ಜಿಲ್ಲಾ ಮಟ್ಟದ್ದು ಒಂದು ಅಂಬಿಗ ಚೌಡಯ್ಯನ ಒಂದು ಏನು ಸಮಾವೇಶ ಟೈಪ್ ಮಾಡಿದ್ದು ದೊಡ್ಡ ಪ್ರಮಾಣದಾಗ.
ಹ್ಞೂ
ಅದು ಯಶಸ್ವಿ ಆಗ್ತದೆ. ಒಂದು ಸುಮಾರು ಇಪ್ಪತ್ತೈದು ಸಾವಿರ ಜನ, ಐವತ್ತರಿಂದ ಅರವತ್ತು ಗಾಡಿ ಟ್ರ್ಯಾಕ್ಸ್ ಮುಖಾಂತರ ಹೋಗ್ತಕ್ಕಂಥ ಒಂದು ಯೋಜನೆ.
ಜನಸಂಖ್ಯೆ ಜನಸಂಖ್ಯೆ ಇಲ್ಲಿ ನಮ್ಮ ಕುಕನೂರು ತಾಲೂಕಿನಿಂದ ಎಷ್ಟು ಹೋಗ್ಬೋದು?
ನಮ್ಮ ತಾಲೂಕು ನಮ್ಮ ತಾಲೂಕಿಂದ ಒಂದು ಎಂಟರಿಂದ ಹತ್ತು ಗಾಡಿ ಹೋಗ್ತಕ್ಕಂಥ ವ್ಯವಸ್ಥೆ ನಾವು ತಯಾರಿ ಮಾಡಿದ್ದೀವಿ.
ಕುಕನೂರು ತಾಲೂಕು.
ಹಾಗೆ ಕೊಪ್ಪಳ ಜಿಲ್ಲೆಯಿಂದ ನಮ್ಮ ಜಿಲ್ಲಾಧ್ಯಕ್ಷ ಸೋಮಣ್ಣ ಬಾರ್ಕೇರ್ ಮತ್ತು ಎಲ್ಲ ಟೀಮು ಬೇರೆ ಬೇರೆ ಮತ್ತು ಗಂಗಾವತಿ ರಾಜಶೇಖರ ಪ್ರಮುಖರು ಬೇರೆ ಬೇರೆ ಎಲ್ಲರೂ ಸೇರಿಸಿ ಆ ಭಾಗದಾಗ ಜನಸಂಖ್ಯೆ ಜಾಸ್ತಿ ಅದ, ಅವ್ರ ಕಡೆಯಿಂದ ಜಾಸ್ತಿ ಬರ್ತಕ್ಕಂಥ ವ್ಯವಸ್ಥೆಯನ್ನ
ಕನ್ ಕನಕೇರಿ ಭಾಗದಲ್ಲಿ ನಮ್ಮ ಅತಿ ಹೆಚ್ಚು ಇರ್ತಕ್ಕಂಥದ್ದು ಕನಕೇರಿ ಭಾಗ.
ಚೆನ್ನಾಗಿದೆ.
ಸರ್,
ಆಮೇಲೆ ಈ ನಮ್ಮ ಒಂದು ಬೇಡಿಕೆ ಕೇಂದ್ರ ಸರ್ಕಾರದ ಗಮನಕ್ಕೆ ಬರೋವರೆಗೆ ಈ ಒಂದು ಹೋರಾಟ ಮಾಡೋದು ಎಲ್ಲ ತೀರ್ಮಾನ.
ಎಸ್ ಟಿ ಸಮುದಾಯಕ್ಕೆ ಗಂಗಾಮತವನ್ನು ಯಾಕೆ ಹಾಕ್ಬೇಕು?
ಎಷ್ಟು
ರೀಸನ್ ಏನು, ಕಾರಣ ಏನು?
ಅದು ಈ ಮುಂಚೆ ಫೈಲ್ನಾಗ ಗಂಗಾಮತ ಅಂತ ಮೆನ್ಷನ್ ಮಾಡಿಬಿಟ್ರೆ ಅದಕ್ಕೋಸ್ಕರ ನಮ್ಮ ಫೈಲ್ ಇವತ್ತು ಫೇಲ್ ಆಗ್ತಾ ಇರೋದು. ಈಗ ನಾವು
ಅಲ್ಲ, ಅದೇ ಅದಕ್ಕೇನು ನ್ಯೂನತೆಗಳು, ನಿಮ್ಮಲ್ಲಿ ಸಮಸ್ಯೆಗಳೇನಿದೆ?
ಗಂಗಾಮತ ಅಂದ್ರಪ್ಪ ಅಂದ್ರ ಈ ಇದ್ರೊಳಗೆ ಬರೋದಿಲ್ಲ, ಎಷ್ಟಿ ಒಳಗೆ ಲಿಸ್ಟ್ನಾಗ ಬರೋದಿಲ್ಲ.
ಜಾತಿ ಲಿಸ್ಟ್ ಒಳಗೆ ಬರಲ್ಲ, ಅದು ಧರ್ಮದ ಹೆಸರಿನೊಳಗೆ ಬರ್ತೈತಿ. ಆ ಒಂದು ಉದ್ದೇಶದೊಳಗ ಅದನ್ನ ತೆಗೆದು ಹಾಕಿ ಈ ಸರಿ ಬೆಸ್ತ ಮತ್ತು ಟೋಕ್ರಿ ಕೋಳಿ ಬಿಟ್ಟು ಹೋದ ಪರಗ ಪದಗಳು ಅಂತಂದೇಳಿ ಅಂದ್ರೆ ಮಾತ್ರ ಆ ಎಸ್ ಟಿ ಸೇರ್ಲಿಕ್ಕೆ ಅರ್ಹತೆ ಪದ ಪದ, ಈ ಡುಬ್ರಿ ಕೋಳಿ ಬಿಟ್ಟು ಹೋದ ಪದ, ಬೆಸ್ತ, ಅಂಬಿ, ಬಾತಿ ಇಂಥ ಪದಗಳು ಮಾತ್ರ ಆ ಯಾವುದು ಎಷ್ಟಿಗೆ ಸೇರಿಸ್ಲಿಕ್ಕೆ ಅರ್ಹ ಅರ್ಹ ಪದಗಳಂತ ಆರ್ ಜಿ ಐದವರು ಒಂದು ರಿಸ್ಟ್ರಿಕ್ಷನ್ ಕೊಟ್ಟ, ಇಂಥ ಶಬ್ದ ತಗೊಂಡ್ ಬರ್ರಿ ನೀವು ಅಂತಂದ.
ಅಂದ್ರ ಬೇಟೆಗಾರ ಜ ಇದ್ರೊಳಗೆ ಬರೋದ ಜಲ ಬೇಟೆಗಾರ ಮತ್ತು ನೆಲ ಬೇಟೆಗಾರ ಅಂತ ಐತಿ.
ಅಂದ್ರೆ ಮಾತ್ರ ನಾವು ಅದಕ್ಕೆ ಸಾಕಾರ ಕೊಡ್ತೀವಿ ಅಂತಂದೇಳಿ ಆರ್ ಜಿ ಐದವ್ರು ಹೇಳಿದಾರ. ಆ ಪ್ರಕಾರ ಆ ಅದು ಒಂದು
ಅಲ್ಲ ಸರ್, ನಾನು ಕೇಳಿದ್ದು ಯಾಕೆ ನಿಮಗೆ ಎಸ್ ಟಿಗೆ ಹಾಕ್ಬೇಕು, ಈಗೇನು ಸಮಸ್ಯೆ ಆಗ್ತಿದೆ ಅದರ ಬಗ್ಗೆ ಹೇಳಿ ಅಂತ.
ಹಿಂಗ್ರೆ ಯಾಕಂತ
ಹಾ
ಸಮಾಜದಲ್ಲಿ ಮತ್ತು ಎಲ್ಲರೂ ಪಡಿತಕ್ಕಂಥ ಅವಕಾಶಗಳು ನಮಗೂ ಮೀಸಲಾತಿ ಕಡಿಮೆ ಇದಾವೆ.
ಹಾ
ಅದು ನಮ್ಮ ಮೀಸಲಾತಿ ನಮ್ಗೆ ಮಾಡ ಬೇಕಂತೇಳಿ ಹಕ್ಕೊತ್ತಾಯ ಮಾಡ್ತಾ ಇದೀವಿ.
ಈಗ ಯಾವ ಮೀಸಲಾತಿಯಲ್ಲಿದ್ದೀರಿ?
ಈ ಎಸ್ ಟಿಗೆ ಸೇರ್ಪಡೆಯಿಂದ ಯಾವ್ಯಾವ ಮೀಸಲಾತಿ ಸಿಗ್ತಾವ ಅವೆಲ್ಲ ನಮ್ಗೆ ಬೇಕಂತ ನಮ್ದು ಹೋರಾಟ.
ಈ ಪ್ರಸ್ತುತವಾಗಿ ಯಾವ ಮೀಸಲಾತಿ ಅಂಡರಲ್ಲಿ ಬರ್ತಿದ್ದೀರಿ ನೀವು?
ಎಸ್ ಟಿ ಸೇರ್ಪಡೆಯಲ್ಲಿ ಏನು ಮೀಸಲಾತಿ ಸಿಗ್ತವೆ?
ಅಲ್ಲ ಅಲ್ಲ, ಪ್ರಸ್ತುತ ಇವಾಗ
ಪ್ರೆಸೆಂಟ್ ಪ್ರವರ್ಗ ಒಂದಂತ ಐತೆ ನಮ್ದು,
ಪೂರ್ವ ಪೂರ್ವರ್ಗ ಒಂದರೊಳಗೆ ನಾವು
ಪ್ರವರ್ಗ ಒಂದು.
ಬೆನಿಫಿಟ್ ಕಡಿಮೆ ಐತೆ.
ಆಲ್ರೆಡಿ
ಹಾ
ಈಗ ಅದನ್ನ ನಮಗೆ ಹೆಚ್ಚುವರಿಯಾಗಿ ನಮ್ಗೆ ಯಾವಾಗೋ ಸೇರ್ಪಡೆ ಆಗಿತ್ತು, ಆದ್ರೆ ರಾಜ್ಯದಿಂದ ಶಿಫಾರಸು ಕೂಡ ಹೋಗಿತ್ತು ಕೇಂದ್ರಕ್ಕ.
ಹ್ಮ್
ಕೇಂದ್ರದಾಗ ಮತ್ತೆ ಅದು ಕೆಲವೊಂದು ಇದನ್ನ ಮಾಡಿ ಫೈಲ್ ರಿಜೆಕ್ಟ್ ಮಾಡಿದ್ರು, ಮತ್ತೆ ಒಳ್ಳೆ ಶಿಫಾರಸು ಮಾಡಿ ಕಳಿಸಿದ್ದಾರೆ.
ಹ್ಮ್
ಈಗ
ಹ್ಮ್
ಕೆಲವೊಂದು ಹೆಸರುಗಳನ್ನು ಮೆನ್ಷನ್ ಮಾಡಿ ಅದೇ ಹೆಸರಲ್ಲಿ ಕಳಿಸ್ರಿ ಅಂತ ಹೇಳಿದ್ರೆ ಮತ್ತೆ ಸರ್ವೆ ಮಾಡಿ ಅದೇ ರೀತಿ ಬೆಸ್ತ ಮತ್ತೆ ಈ ಕಡೆ ಅಂಬಿಗ ಅಂತೇಳಿ ಕಳಿಸಿದೀವಿ.
ಅಂಬಿಗ ಅಂಬಿಗ ಬಾತಿ
ಹ್ಮ್
ಅದು ಒಂದು
ಜಲ ಬೇಟೆಗಾರ ಮತ್ತು ನೆಲ ಬೇಟೆಗಾರ ಅಂತ ಐತೆ.
ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ನೀವು ಹಿಂದಿದ್ದೀರಿ. ನಿಮ್ಮ ಪ್ರಕಾರ ಶೈಕ್ಷಣಿಕ ಮತ್ತು ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದಿದ್ದೀರಿ.
ಬೇಟೆಗಾರ ಜಾ ಜಾಗದಾಗ ನಾವು ಇದ್ವಪ್ಪ ಅಂದ್ರೆ ಎಸ್ ಟಿ ತಗೊಳೋದು ಸಾಧ್ಯತೆ, ಇಲ್ಲಪ್ಪ ಅಂದ್ರೆ
ಅದೇ
ಅದಕ್ಕೆ ನೀವು ಎಸ್ ಟಿಗೆ ಬರ್ಬೇಕಂತ
ನಮ್ಗೆ ಎಸ್ ಟಿ ಕೊಡೋದೇ ಇಲ್ಲ.
ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಇದಕ್ಕೆಲ್ಲ ಆರ್ಥಿಕವಾಗಿ ಮುಂದ್ ಮುಂದೆ ಬರ್ಬೇಕಂದ್ರೆ ನಮ್ಮನ್ನ ಎಷ್ಟಿಗೆ ಸೇರಿಸಿ ಅಂತ ನಮ್ದು ಒತ್ತಾಯ.
ಒತ್ತಾಯ ಇದೆ.
ಹಾ.
ಬೇಟೆಗಾರರು ಆ ಒಂದು ರೀಸನ್ ಇಂದ ನಾವು ಎಸ್ ಟಿ ಹೋರಾಟ ಮಾಡ್ತಾ ಇರೋದು.
ಅರ್ಹರದಿ.
ನಮ್ಗೆ ಆ ಹಕ್ಕುನೂ ಐತಿ, ಯಾಕಂದ್ರೆ ನಾವು ಆ ಉದ್ಯೋಗನೂ ಮಾಡ್ತಾ ಇದ್ವಿ.
ಈಗ
ಹಿಂದಕ್ಕೆ ನಮ್ಮ ಹಿರಿಯರು ಏನೋ ಒಂದು ಮಿಸ್ಟೇಕ್ ಬೈ ಮಿಸ್ಟೇಕ್ ಆಗಿ ಗಂಗಾಮಾತ ಅಂತ ನಾವು ಒಂದು ಒಗ್ಗೂಡಿದ್ರು. ಎಲ್ಲ ಮೂವತ್ತರ ಪದ ಪರ್ಯಾಯ ಪಂಗಡ ಸೇರಿಸಿ ಮಾಡಿ ಏನು ಯಾರು ಕರಿ ಕೇಳಿದ್ರೆ ಗಂಗಾಮಾತನ ಕರೆದ್ಬಿಟ್ರು. ಆ ಗಂಗಾಮಾತ ಮೆಣಸಿಟ್ಕೊಂಡು ಅದನ್ನ ಕೇಂದ್ರಕ್ಕೆ ಕಳಿಸ್ಬಿಟ್ಟಿದ್ರೆ ಅದು ಮಿಸ್ಟೇಕ್ ಆಗಿ
ಅದು ಗಂಗಾಮತ ಅನ್ನೋದು ಧರ್ಮದ ಜ ಧರ್ಮದ ಒಂದು ಆಧಾರಿತ ಪದ ಅದ. ಜಾತಿ ಧರ್ಮ ಜಾತಿ ಅಂತ ಬಂದಾಗ ನಾವೇನು ಕಾಲಮ್ನಾಗ ಬರ್
ಈಗ ಎಸ್ ಟಿ ಒಳಗೆ ಸೇರ್ಪಡೆ ಆದ್ಮೇಲೆ ಗಂಗಾ ಮತ್ತು ಸಮಾಜ ಅನ್ನೋದು ಇರಲ್ಲ.
ಅದು ಗೆಜೆಟ್ ಒಳಗೆ ಇಲ್ಲ ಸರ್, ಅದು ಗೆಜೆಟ್
ಅದ ತಾಯಿ ಸ್ಥಾನದಾಗ ಇರ್ತೈತ್ರ. ಅದ ತಾಯಿ ಸ್ಥಾನದಾಗ ಇರ್ತೈತೆ.
ಹಾ
ಜಂಗಮ ಜ ಇದಲ್ಲ, ಒಂದು ನಾವು ಗೌರವವಾಚಕ ಪದ ಅದ ಏನ್ರಿ.
ಹ್ಮ್
ಬಟ್ ಅವ್ರಿಗೇನ ಅಡ್ರೆಸ್ ಇಟ್ಟ ಕರಿತೀವಲ್ಲ, ಹಂಗ ನಾವು ಜಾತಿ ಅಂತ ಮೆನ್ಷನ್ ಬಂದ ಹೊತ್ನ್ಯಾಗ ನಾವು ಬಾರ್ಕೆರು, ಅಂಬಿಗರು, ದಾಸ್ತರು ಅಂತ ಹಿಂಗ್ ಕರಿತೀವಿ. ಅದು ಅದು ಗಂಗೆ ಮಕ್ಕಳು ಅಂತ ಅಷ್ಟ ಅದ.
ಹ್ಮ್
ಯಾವುದೇ ಕಾರಣಕ್ಕೂ ಅದು ಆ ಜಾತಿ ಅಂತ ಕನ್ಸಿಡರ್ ಆಗಲ್ಲ, ಅಲ್ಲಿ ಇಲ್ಲೂ ಇಲ್ಲ.
ಅದು ಜಾತಿ ಜಾತಿ ಅಂತ ಕನ್ಸಿಡರ್ ಮಾಡಲ್ಲ ನಾವು.
ಅದಕ್ಕೆ ನಾವು ಅಕಸ್ಮಾತ್ ನಾವು ಕರ್ಕೊಂತೀವಿ ಇಲ್ಲಿ ಗಂಗಾ
ಆ ಗೆಜೆಟ್ ನೋಟಿಫಿಕೇಶನ್ ಒಳಗೆ ಗಂಗಾಮಾತ ಅಂತ ಇದೆ.
ಹ್ಮ್
ಮಕ್ಕಳು ಗಂಗಾ ಮಕ್ಕಳು ಗಂಗೆ ಮಸ್ತ ಗಂಗಾ ಮತಸ್ಥರು ಅಂತ ಅಂತೇಳಿ. ಬಟ್ ನಾವೆಲ್ಲ ನಮ್ದು ಬೆಸ್ತರು, ಸುಣಗಾರರು, ಮಡ್ಯರು ಅಂತ ಜಾತಿ ವಿಚಾರದಾಗ ಇಪ್ಪತ್ತೇಳನ ಇಪ್ಪತ್ತಾರು ಪರ್ಯಾಯ ಪದಗಳದು. ಅದ್ರೊಳಗೆ ಬೇರೆ ಬೇರೆ ಪದಗಳನ್ನು ಅದಾವ. ಇಪ್ಪತ್ತೊಂಬತ್ತು ಇಪ್ಪ ಮೂವತ್ತೊಂಬತ್ತು ಪರ್ಯಾಯ ಪದಗಳು ಅದಾವ.
ಮೂವತ್ತೊಂಬತ್ತು ಮೂವತ್ತು.
ಈಗ ಆಲ್ರೆಡಿ ಒಂದಿಷ್ಟು ತಳವಾರ ಇವೆಲ್ಲ ಆ- ಆಗಿ ಇನ್ನೊಂದು ಸ್ವಲ್ಪ ಅದು ಉಳಲ್ಲ, ಅವನು ಸೇರಿಸಿ ಅಂತಂದೊಂದು ಹಕ್ಕು ಅಂತ. ಈಗ ಮೊನ್ನೆ ಹೋಸರಿ ಎಂ ಪಿ ಇಲೆಕ್ಷನ್ ಒಳಗ ಆ, ಪ್ರಧಾನಮಂತ್ರಿಗಳ ಗುಲ್ಬರ್ಗ್ ಬಂದ ಹೊತ್ನ್ಯಾಗ ಆ, ಕೋಲಿ ಸಮಾಜದ ಯಾದ ಅಂತಂದೇಳಿ ನಮ್ಗೊಂದು ಮಾತು ಕೊಟ್ಟು ಹೋಸರಿ ನಮ್ಗ ಪ್ರಧಾನಮಂತ್ರಿಗಳು ಒಂದು ಮೋಸ ಮಾಡಿದ್ದಾರಂದ್ರು ನಾವು ಹೇಳ- ಹೇಳಲಿಕ್ಕೆ ನಾವು ಸಂಕೋಚ ಪಡಲ್ಲ.
ಅಮಿತ್ ಶಾ.
ಯಾಕಂತಂದ್ರ ಐದು ವರ್ಷ ಆತು, ಮತ್ತೆ ಮುಂದಿನ ಇಲೆಕ್ಷನ್, ಈ ಇಲೆಕ್ಷನ್ ಬಂತು. ಸರ್, ಎಂ ಪಿ ಇಲೆಕ್ಷನ್ ಮುಗಿದ ತಕ್ಷಣ ಮಾಡ್ತೀವಿ ಅಂತ ಹೇಳಿದ್ರೆ ಮಾಡಲಿಲ್ಲ. ಬರೇ ಮುಂದಕ್ಕಂತ ಬಂದ್ರು, ಮುಂದಕ್ಕಂತ ಬಂದ್ರು. ಈ ಸರಿನೂ ಒಂದ್ ಸ್ವಲ್ಪ ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಮಾಡಿ ಅವ್ರನ್ನ ನೀವು ಮಾತು ಕೊಟ್ಟಿದ್ರಿ, ಮಾತು ನೆನಪಿಸ್ಬೇಕಂತಂದೇಳಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ಬೇಕಂತ ರೆಡಿ.
ರಾಜ್ಯಾದ್ಯಂತನ ಮಾಡಕತ್ತೀರ.
ಎಲ್ಲ.